ನಮಸ್ಕಾರ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ.
ಹಾಂ.
ವಿಂಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೇನ್ರಿ.
ಹ್ಞೂ.
ನಿಮ್ಮ ಹೆಸರು ರೀ?
ಉಸ್ಮಾನ್ ಮೊಹಮ್ಮದ್ ಕಾಶಿಮ್ ಮೊಮೆನ್.
ಹಾಂ, ಊರು ರೀ?
ಕೋರ್ವಾರ.
ಕೋರ್ವಾರ.
ಹ್ಞೂ.
ತಾಲೂಕು ರೀ?
ದೇವ್ರಿಪುರಿ.
ಆ ಕಡೆ ನೋಡ್ರಿ, ದೇವ್ರಿಬ್ರಿಗೆ.
ದೇವ್ರಿಪುರಿ, ಹಾಂ ರೀ.
ಹಾಂ ರೀ. ಜಿಲ್ಲೆ ರೀ?
ಬಿಜಾಪುರ.
ಹಾಂ ರೀ. ನಿಂಬೆ ಗಿಡ ಎಷ್ಟು ರೀ?
126 ರೀ.
120 ರೀ.
ಹ್ಞೂ.
ಎಷ್ಟು ವರ್ಷನವ್ರಿ?
ಇವು 9ನೇ ವರ್ಷ ರನ್ನಿಂಗ್ ಅದ.
ಟೋಟಲ್ ಹೊಲ ಎಷ್ಟು ಅದ್ರಿ?
ಹೊಲ ನಂದು 11 ಎಕರೆ ಇದೆ.
11 ಎಕರೆ ಅದ ರೀ.
ಹ್ಞೂ.
ಏನೇನ್ ಮಾಡ್ರಿ ಪೀಕ್ ರೀ?
ತೊಗರಿ, ಉಳ್ಳಾಗಡ್ಡಿ, ನಿಂಬೆ ಗಿಡ, ಹತ್ತಿ ಎಲ್ಲ ಮಾಡೇವ್ರಿ.
ಹಾಂ, ಎಲ್ಲ ಅದ ರೀ. ಅಂದ್ರೆ ಎಲ್ಲಾ ತರ ಮಾಡ್ರಿ. ಇವು ನಿಂಬೆ ಗಿಡಕ್ಕ ಮೊನ್ನೆ ಎಣ್ಣೆ ತಂದ್ರಲ್ಲ, ಎಲ್ಲಿ ಹೆಂಗ್ ತಂದ್ರಿ ನೀವು?
ಹ್ಞೂ. ಇದು ವಿಡಿಯೋದಾಗ ನೋಡಿದ್ದೇವ್ರಿ.
ಹಾನ್ ರೀ.
ನೋಡಿ ರಾಂಪುರಕ್ಕೆ ಹೋಗಿದ್ದೆ, ರಾಂಪುರದಾಗ ಕೇಳ್ಕೆ ತಂದೇನಿ ರೀ.
ತಂದಿರಿ.
ತಂದು ಹೊಡೆದೀನಿ, ಜರ ಚಲೋ ಅನ್ಸ್ಯದ ರೀ.
ಏನ್ ಅನ್ಸ್ಯಾವ್ರಿ ಚಲೋ ಅಂದ್ರ?
ಜರ ಗಿಡ ಲಕ್ಷಣ ಆಗ್ಯಾವ.
ಹಾನ್ ರೀ. ಮೊದಲ್ ಏನ್ ಹಳದಿ ಇದ್ವ, ಕೆಂಪ್ ಇದ್ವ?
ಮತ್ತು ಹೂ ಜರ ಇಲ್ಲ, ಜರ ಹಳದಿ ಟೈಪ್ ಇದ್ದು ರೀ.
ಹಾನ್ ರೀ.
ಹಳದಿ ಟೈಪ್ ಇದ್ದು ಜರ ಈಗ ಪೂರಾ ಹಸಿರಾಗ್ಯಾವ್ರಿ.
ಹಸರಾಗ್ಯಾವ್ರಿ.
ಹಸಿರಾಗ್ಯಾವ, ಜರ ಹೂನು ಚಲೋ ಹಿಡ್ದವ್ರಿ.
ಮತ್ ಹಾ, ಕಳ್ಳು ಬರ್ಲಾಕತ್ತದಲ್ರಿ.
ಬರ್ಲಾತವ್ರಿ.
ಹೊಡೆದ್ ಎಷ್ಟ್ ದಿನ ಆಯ್ತ್ರಿ ಈಗ?
ಈಗ ಒಂದು 20 ದಿವಸ ಆಲಾಗ ಬರ್ತದ್ರಿ.
20 ದಿನ ಆಯ್ತ್ರಿ.
ಹ್ಞೂ.
ಈಗ ಏನ್ ನಿಮಗೆ ಚಲೋ ಅನ್ಸದೇನ ಚಲೋ ಅನ್ಸಿಲ್ರಿ ಎಣ್ಣೆ ಹೊಡೆದಿದ್ರು?
ಇಲ್ಲ, ಇವು ಎಣ್ಣೆ ಹೊಡೆದ ಗಿಡನೂ ಲಕ್ಷಣ ಆಗ್ಯಾವ, ಚಲೋ ಅನ್ಸ್ಯದ.
ಹಾನ್.
ಹೊಡಿಬೇಕು ಅದೆಲ್ಲ, ಅದೇನು ಇದು ಇಲ್ಲ, ಚಲೋ ಅದ.
ಹ್ಮ್. ಏನೇನ್ ಆಗ್ಯದ್ರಿಂದ ಚಿಗುರ್ ಹೆಂಗ್ ಬಿಟ್ಟದ್ರಿ?
ಚಿಗುರ್ ಚಲೋ ಅದ್ರಿ, ಚಿಗುರ್ ಚಲೋ ಅದ.
ಹ್ಮ್.
ಮತ್ತ ಗಿಡನೂ ಲಕ್ಷಣ ಆಗ್ಯಾವ.
ಹಾನ್.
ಆಗ್ಯಾವ್ರಿ, ಹಂಗೇನಿಲ್ಲ.
ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರಿ?
ಇಲ್ಲ, ಹೊಡಿಬೇಕು ಅದೆಲ್ಲ ಚಲೋ ಅದ್ರಿ, ಹೊಡೆದ್ರೆ ಗೊತ್ತಾಗೋದಲ್ರಿ.
ರೈತರಿಗೆ ಅದರಿಂದ ಉಪಯೋಗ ಏನದ್ರಿ?
ಉಪಯೋಗ ಮತ್ತ ಮಾಲೆ ಹೆಚ್ಚಿಗೆ ಬರ್ಲಕತ್ತ, ಮತ್ತ ಎಲ್ಲರಿಗೂ ಲಾಭ ಆಗೇ ಆಗುದೇ ಅಲ್ರಿ.
ಹ್ಮ್. ಹಾನ್. ಒಟ್ ಟೋಟಲ್ ನೀವ್ ಎಲ್ಲದಕ್ಕೂ ಯೂಸ್ ಮಾಡಿರಿ. ಈಗ ಎರಡನೇ ಡೋಸ್ ಏನ್ ತರ್ಬೇಕಂದ್ರಿ?
ಹಾ, ಇವತ್ತು ಹಾ ತರ್ಬೇಕ್ರಿ. ಇದು ಎರಡನೇ ಡೋಸ್ ಜರ ಕಾಯಿನೂ ಆದ ಕಾಯಿ.
ಹ್ಮ್. ಯಾವ್ದ್ ಯಾವ್ದ್ ಬೆಳಿಗ್ ತರ್ಲಾಕತ್ತೀರ ಎಣ್ಣೆ ರೀ?
ಇದೇ ನಿಂಬೆ ಗಿಡಕ್ಕೆ ಇಡ್ ತರ್ತೀವಿ, ಉಳ್ಳಾಗಡ್ಡಿ ಗಿಡ ತರ್ತೀವಿ.
ಉಳ್ಳಾಗಡ್ಡಿ ನಿಂಬೆ ಗಿಡಕ್ಕೆ ತರ್ಬೇಕಂತ ಮಾಡ್ರಿ.
ಹ್ಮ್. ಹ್ಮ್.
ಅಂದ್ರೆ ನಿಮ್ಗೆ ಚಲೋ ಅನ್ಸದ ಅಂದಂಗ ಆಯ್ತು.
ಚಲೋ ಅನ್ಸದ.
ಹ್ಮ್. ಎಲ್ಲಾ ಕಡೆ ಕೊಟ್ಟಿರ್ತೀರಿ. ನಿಂಬೆ ಗಿಡ ಅಂದ್ರು ಸಿಕ್ಕಾಪಟ್ಟೆ ಅದಾರಿ ಈಗ.
ಹ್ಮ್.
ರೇಟ್ನು ಚಲೋ ಅದ್ರಿ.
9 ವರ್ಷನ ಅದಾವ್ರಿ.
9 ವರ್ಷನವ್ರಿ.
9 ವರ್ಷ.
ಅಂದ್ರ ಅಗೇನ
ಇವು ರಾಜಮುಂಡ್ರಿಲಿಂದ ತರ್ಸಿದ್ದೇವ್ರಿ ಇದು.
ಅಲ್ಲಿದಿಂದ ತರ್ಸಿರಿ.
ಇವು ಬಾಲಾಜಿ, ಇವು ರಾಜಮುಂಡ್ರಿಲಿಂದ ತಂದಿದ್ದೇವ್ರಿ ಇವು.
ಹ್ಮ್. ಇಲ್ಲ, ಗಿಡ ಪಡಾನು ಚಲೋ ಅದ್ರಿ, ಸ್ವಚ್ಛತೆನು ಇಟ್ರಿ.
ಹ್ಮ್. ಹ್ಮ್.
ಎಣ್ಣೆ ಇನ್ನೊಂದ್ ಕೈ ತಂದು ಹೊಡ್ಕೊಂಡ್ಬಿಡ್ರಿ.
ಇದೊಂದ್ ತರ್ತೇನೆ, ಇನ್ನೊಂದ್ ತರ್ತೇನೆ.
ಹ್ಮ್. ಹೂವ್ ಹೆಂಗ್ ಬಿಟ್ಟದ್ ನೋಡಮ್. ಇಲ್ಲ, ಚಿಗುರ್ ಅಂದ್ರ ಈಗ ಮೊನ್ನೆ ಬಿಟ್ಟಿದ್ದೆ.
ಹಾ, ಮನೆ ಬಿಟ್ಟಿದ್ದೇವ್ರಿ ಚಿಗುರು.
ಹ್ಮ್.
ಚಿಗುರು ಮನೆ ಬಿಟ್ಟಿದ್ದೇವ್ರಿ.
ಎಲ್ಲಿ ಮುಟ್ರೋಗಂತ್ರು ಇಲ್ಲಲ್ರಿ ಹೊಟ್ಟೆ.
ಇಲ್ಲ ಇಲ್ರಿ, ಕಮ್ಮಿ ಆಗ್ಯಾದ್ರಿ.
ಹ್ಮ್.
ಮುಟ್ಟಬೇಕು ಏನಿಲ್ಲ, ಕ್ಲಿಯರ್ ಆಗಲತ್ತೀನಿ.
ಎಲ್ಲ ಎಣ್ಣೆ ಹೊಡೆದ್ ಕ್ಲಿಯರ್ ಆಗಲಕತ್ತದ.
ಅದಕ್ಕೆ
ಈ ಕಟ್ ಹೂನು ಹಿಡ್ದು ಈಗ ಹೊಡೆದ್ 20 ದಿನ ಆಯ್ತಲ್ರಿ ಎಣ್ಣೆ ಹೊಡೆದು.
ಹಾ, 20 ದಿವಸ ಆಯ್ತ್ರಿ. ಕಾಯ್ತು.
ಈ ಕಡೆದಿಂತ ಈ ಕಡೆ ಬಾ. ಇಲ್ಲಿ ಮ್ಯಾಲ್ ತಗೋ, ಮ್ಯಾಲ್ ತಗೊಂಡು ಈಚೆ ಕಡೆ ಬಾ. ನೀವು ಬರೋಣ
ಹ್ಞೂ.
ಇಲ್ಲಿ. ಆಯ್ತ್ರಣ್ಣ, ಪಡ ಅಂತ ನೋಡ್ಲಕ್ ಬಂದಿದ್ದೇವ್ರಿ ನಾವು.
ಹ್ಞೂ, ಅದೇ.
ಮೊನ್ನೆ ಎಣ್ಣೆ ಕೊಟ್ಟಿದ್ದೇವಲ್ಲ, ರಿಸಲ್ಟ್ ಹೆಂಗ್ ಬಂದದ ಕನ್ಫರ್ಮೇಶನ್ ಬಂದ್ ಸಂಬಂಧ ಬಂದಿದ್ದೇವ್ರಿ. ಈ ಹೊಡೆದು 20 ದಿನ ಆಯ್ತಲ್ರಿ ಎಣ್ಣೆ ಹೊಡೆದು.
ಹಾಂ, 20 ದಿವಸ ಆಯ್ತು ರೀ. ಕಾಯ್ತು.
ಈ ಕಡೆದಿಂತ ಈ ಕಡೆ ಬಾ. ಇಲ್ಲಿ ಮ್ಯಾಲ್ ತಗೋ, ಮ್ಯಾಲ್ ತಗೊಂಡು ಈಚೆ ಕಡೆ ಬಾ.